ಆತ್ಮೀಯ ಎಲ್ಲ ರೈತ ಬಾಂಧವರಿಗೆ ಒಂದು ಖುಷಿ ಸಂದರ್ಭ, ಸಿಹಿ ಸುದ್ದಿ. ಇವತ್ತು ಏನು ಹಲವಾರು ರೀತಿಯಲ್ಲಿ ಈ ಕೆರೆ ಒಂದು ಅಚ್ಚುಕಟ್ಟನ್ನು ಮಾಡಿ ಕಾಲುವೆನ ಸೋಸಿ ಎಲ್ಲ ಒಳ್ಳೆ ನೀರನ್ನ ಸರಾಗವಾಗಿ ಹರಿಯೋ ರೀತಿಯಲ್ಲಿ ಮಾಡಲಿಕ್ಕೆ ಸಾಕಷ್ಟು ಪರಿಶ್ರಮ ಆಯಿತು. ಇದನ್ನು ಮಾಡಿದಂಥ ಎಲ್ರಿಗೂ, ನಮ್ಮ ಇಂಜಿನಿಯರಿಂಗ್ ಡಿಪಾರ್ಟ್ಮೆಂಟ್ಗೂ ಮತ್ತು ಇಲ್ಲಿ ಶ್ರಮಿಸಿದಂಥ ಎಲ್ಲ ಗುತ್ತಿಗೆದಾರರಿಗೂ ಮತ್ತು ನಮ್ಮ ರೈತ ಬಂಧುಗಳಿಗೆ ಮತ್ತು ಇದನ್ನು ಎಚ್ಚರಿಕೆಯನ್ನು ನೀಡಿದಂಥ ನಮಗೆ ನಿಂದಿಸಿದಂಥವ್ರು ಬೇಕು, ಅದು ಮುಖ್ಯ. ಯಾರು ನಿಂದಿಸ್ತಾರೆ, ನಿಂದಿಸಿದ್ರೆ ನಾವು ಎಚ್ಚರಿಕೆಯಿಂದ ಕೆಲಸ ಮಾಡ್ಲಿಕ್ಕೆ ಸಾಧ್ಯ ಅಂತ ತಿಳಿದು ನಾವು ಕೆಲಸ ಮಾಡಲಿಕ್ಕೆ ಇರೋಂಥ ಜನಪ್ರತಿನಿಧಿಗಳು ನಾವು. ಆ ಮನಸ್ಥಿತಿ ಯಾರನ್ನೂ ಕೂಡ ದೋಷ ಕೊಡ್ಲಿಕ್ಕೆ ಹೋಗಲ್ಲ. ಅವರೆಲ್ಲರ ಎಚ್ಚರಿಕೆ ಮುನ್ನೆಚ್ಚರಿಕೆಯಿಂದ ಇವತ್ತು ಸರಾಗವಾಗಿ 10 ಬ್ರಿಡ್ಜ್ ಕೆಳಗಡೆ ವೆಂಟೇನ್ ಎಲ್ಲದೂ ಕೂಡ ಕಟ್ಕೊಂಡಿತ್ತು, ಅದೆಲ್ಲದನ್ನು ಕೂಡ ಅಚ್ಚುಕಟ್ಟು ಮಾಡಿ ಈಗ ಸರಾಗವಾಗಿ ನೀರು 3 ತಿಂಗಳ ಕಾಲ, ಸತತವಾಗಿ 3 ತಿಂಗಳ ಕಾಲ ಈ ನೀರನ್ನ ಹರಿಸಿ ಎಲ್ಲ ಇಲ್ಲಿಂದ ಹಿಡಿದು 8.5 ಕಿಲೋಮೀಟರ್ವರೆಗೂ ಕೂಡ ನಮ್ಮ ನೀರನ್ನ ಜೋಡಿಕಲ ಇದು ಏನು ನಮ್ಮ ತಿಮ್ಲಾಪುರ ಕೆರೆ, ಸಾಸ್ಲು ಕೆರೆ, ಸಾಸ್ಲು ಪೆಮ್ಮಲ್ದೇವನಹಳ್ಳಿ ಕೆರೆ, ಮತ್ತು ಶೆಟ್ಟಿಕೆರೆ ಕೆರೆ, ತಿಮ್ಲಾಪುರದ ಕೆರೆಯಿಂದ ಉಳಿಯಾರ್ ಕೆರೆವರೆಗೂ ಹೋಗಿ ಉಳಿಯಾರ್ನಿಂದ ಬೋರಿನ ಕಣಿವೆ ತಲುಪೋವರೆಗೂ ಕೂಡ ಈ ನೀರು ಹರಿತದೆ. ಯಾರಿಗೂ ಕೂಡ ಸಂಶಯ ಬೇಡ. ಏನೇ ಸಮಸ್ಯೆ ಇದ್ದರೂ ನೇರವಾಗಿ ಕೂತ್ಕೊಂಡು ಇದನ್ನು ನಾವು ಬಗೆಹರಿಸಿ ಯಾವ ಸಂದರ್ಭಕ್ಕೆ ಏನು ಕೆಲಸ ಮಾಡಬೇಕು ಮಾಡಲಿಕ್ಕೆ ನಾವು ಮುಂದಾಗ್ತೇವೆ ಅಂತಕ್ಕಂಥದ್ದನ್ನ ಸ್ಪಷ್ಟವಾಗಿ ಹೇಳಲಿಕ್ಕೆ ಬಯಸ್ತೇನೆ. ಇದ್ರ ಜೊತೆಗೆ ಇನ್ನೂ ಒಂದು ನಾವು ನಮ್ಮ ಪ್ರಯತ್ನನೂ ಕೂಡ ನಿಮ್ಮ ಮುಂದೆ ಇಡಬೇಕಾಗ್ತದೆ. ಈಗಾಗಲೇ ನೀವೆಲ್ಲರೂ ಕೂಡ ಒಂದು ಆಶೀರ್ವಾದ ಮಾಡಿ ಲೋಕಸಭಾ ಸದಸ್ಯರನ್ನ ಆಯ್ಕೆ ಮಾಡಿಕೊಟ್ರಿ. ಅದರಿಂದ ಅವರ ಒಂದು ಋಣನೂ ಕೂಡ ತೀರಿಸೋ ನಿಟ್ಟಿನಲ್ಲಿ ಅವರು ಈಗ ಸಾಕಷ್ಟು ಪರಿಶ್ರಮನೂ ಕೂಡ ಹಾಕ್ತಾ ಇದ್ದಾರೆ. ಈ ವಿಚಾರದಲ್ಲಿ ಈಗಾಗಲೇ 2-3 ಬಾರಿ ಅವ್ರ ಜೊತೆ ಚರ್ಚೆನೂ ಕೂಡ ಮಾಡಿದ್ದೀನಿ. ನಿನ್ನೆ ಅವರಿಂದ ಒಂದು ಪತ್ರನೂ ಕೂಡ ನನಗೆ ಬಂದಿದೆ, ಒಂದು ಖುಷಿ ತರ್ತಕ್ಕಂಥ ವಿಚಾರ. ನಾನು ಈಗ ನಿಮ್ಮ ರಾಜ್ಯ ಸರ್ಕಾರದಿಂದ ನೀವು ಪ್ರಸ್ತಾವನೆಯನ್ನು ಸಲ್ಲಿಸಿ ನಾನಲ್ಲಿ ಹಣವನ್ನು ಏನು ಕಟ್ ಅಂಡ್ ಕವರ್ ಮಾಡಿಸ್ಬೇಕು ಅಂತಕ್ಕಂಥದ್ದು, ಶಾಶ್ವತವಾದ ಪರಿಹಾರ ಏನು ಮಾಡಬೇಕು ಅಂತ ಹೊರಟಿದ್ದೇವೆ.
ಸುಮ್ನೆ ನೀರ್ ನೋಡೋಣ, ಅವ್ರ ಮಕ್ಕ ನೋಡ್ಬೇಡ. ನಮ್ಮ ನೀನು ಅಣ್ಣ, ನಿನ್ಗೆ thanks. ನಮ್ಮ
ಅದಕ್ಕೆ ಸನ್ಮಾನ್ಯ ಲೋಕಸಭಾ ಸದಸ್ಯರು ಮತ್ತು ಕೇಂದ್ರದ ಸಚಿವರು ಆದಂಥ ವಿ ಸೋಮಣ್ಣ ಅವರು ಇಲ್ಲಿ ಪ್ರಸ್ತಾವನೆ ರಾಜ್ಯದಿಂದ ಕಳಿಸ್ಕೊಟ್ರೆ ಖಂಡಿತ ನಾನು ಅದನ್ನು ಹಣವನ್ನು ಕೊಡಿಸ್ತೀನಿ ಅಂತಕ್ಕಂಥ ಭರವಸೆನ ಇವತ್ತು ಪತ್ರದ ಮುಖಾಂತರ ಕೊಟ್ಟಿದ್ದಾರೆ.
ಏಯ್ ತೆಗಿಯ, ಅಲ್ಲಿ ರೆಕಾರ್ಡ್ ಆಗ್ತೈತೆ.
ಆ ಪತ್ರನೂ ಕೂಡ ತಮಗೆ ತಲುಪಿಸ್ತೇನೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಜೊತೆಗೆ ಇವತ್ತು ಈಗ ಪ್ರತಿ ವರ್ಷ ಅದು ಕಟ್ ಅಂಡ್ ಕವರ್ ಮಾಡದೇ ಇದ್ದರೆ ಪ್ರತಿ ವರ್ಷನೂ ಕೂಡ ಇದೇ ಸಮಸ್ಯೆ. ಮಳೆ ಬಂದಾಗ ಮೇಲಿನ ಮಣ್ಣು ಜರುಗಿ ಎಲ್ಲದೂ ಕೂಡ ಕೆಳಗೆ ಶಿಲ್ಟಾಗಿ ಕೂತ್ಕೊಂಡಾಗ ಅದು ಪ್ರತಿ ವರ್ಷ ಇದೇ ಥರ ಕಸರತ್ತು ಮಾಡಬೇಕಾಗ್ತದೆ. ಇದಕ್ಕೆ ಶಾಶ್ವತವಾದ ಪರಿಹಾರನ ಈಗಾಗಲೇ ನಾವು ಎಕ್ಸಿಕ್ಯೂಟಿವ್ ಇಂಜಿನಿಯರು ಮತ್ತು CE ಅವರು ಎಲ್ಲರೂ ಕೂಡ ಮಾತಾಡಿದ್ದೇವೆ. ಅದಕ್ಕೆ ಆ್ಯಕ್ಷನ್ ಪ್ಲ್ಯಾನ್ ಎಲ್ಲ ರೆಡಿ ಮಾಡಿ ಸರ್ಕಾರದಿಂದ ಕೇಂದ್ರಕ್ಕೆ ಕಳಿಸೋದಕ್ಕೆ ಅವರು ಮುಂದಾಗ್ತಾರೆ. ಅವ್ರು ಎಷ್ಟು ಬೇಗ ಇದೆಲ್ಲದನ್ನು ಕೂಡ ತಯಾರು ಮಾಡಿಕೊಡ್ತಾರೆ. ಅದನ್ನು ನಾನೇ ಖುದ್ದಾಗಿ ಅಲ್ಲಿ ಕೇಂದ್ರಕ್ಕೆ ಮಂತ್ರಿಗಳ ಜೊತೆಯಲ್ಲಿ ಸಂಪರ್ಕ ಇಟ್ಕೊಂಡು ಅದನ್ನು ಹಿಂಬಾಲಿಸಿ ಅದನ್ನು ಕೆಲಸವನ್ನು ಮಾಡಿಸ್ಕೊಳ್ಳಿಕ್ಕೆ ಮುಂದಾಗ್ತೇನೆ ಅಂತಕ್ಕಂಥದ್ದನ್ನ ನಿಮಗೆ ಸ್ಪಷ್ಟವಾಗಿ ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು ಇದಕ್ಕೆ ಸಹಕರಿಸಿದಂಥ, ಇದ್ರ ಬಗ್ಗೆ ಕಾಳಜಿ ಇಟ್ಕೊಂಡಂಥ ಎಲ್ಲ ಸಂಘಟನೆಗಳು ಮತ್ತು ರೈತ ಸಂಘಗಳಿರ್ಬೋದು, ವಿವಿಧ ಪಕ್ಷದ ಮುಖಂಡರುಗಳಿರ್ಬೋದು, ಎಲ್ಲರೂ ಕೂಡ ನಮಗೆ ಎಚ್ಚರಿಕೆಯನ್ನು ನೀಡಿ ಈ ಕೆಲವು ವೇಳೆಗೆ ಸರಿಯಾಗಿ ಮಾಡಲಿಕ್ಕೆ ನಮ್ಮನ್ನೆಲ್ಲರನ್ನೂ ಕೂಡ ಎಚ್ಚರಿಸಿದ್ದಾರೆ. ಅವ್ರಿಗೂ ಕೂಡ ಧನ್ಯವಾದನ ತಿಳಿಸಿ ಇವತ್ತು ಸರಾಗವಾಗಿ ಈ ನೀರು ಇವತ್ತು 4 ಗಂಟೆ 5 ಗಂಟೆ ಒಳಗೆ ಸಾಸಲು ಕೆರೆಗೆ ತಲುಪ್ತದೆ. ಅಲ್ಲಿಂದ ನೇರವಾಗಿ ಅದು ತುಂಬ ಒಂದು 3-4 ದಿವಸದಲ್ಲಿ ಅದು ಕೆರೆ ತುಂಬಿದಾಗ ಮತ್ತು ಶೆಟ್ಟಿ ಕೆರೆ ಹಿಂಗೆ ಹೋಗ್ತದೆ. ಇನ್ನು ಚೆಕ್ ಡ್ಯಾಮ್ಸು ಮಾಡೋ ನಮ್ಮ ಯೋಚನೆಗಳಿದೆ. ಅಲ್ಲಲ್ಲೇ ಒಂದೊಂದು ಕಿಲೋಮೀಟ್ರಿಗೆ ಒಂದೊಂದು ಇದು ಒಳ್ಳಿ ಹೋಗುವಂಥ ಚೆಕ್ ಡ್ಯಾಮ್ಸ್ ಮಾಡಿದ್ರೆ ಅಂತರ್ಜಲನೂ ಕೂಡ ಹಿಂಗುತ್ತೆ. ಆ ನಿಟ್ಟಿನಲ್ಲಿ ಒಂದು ಆಲೋಚನೆ ಕೂಡ ಇದೆ. ಇವತ್ತು ನವಲೆ ಕೆರೆದು ಈಗ ರೈತರು ಎಲ್ಲರೂ ಕೂಡ ಮುಂದೆ ಬಂದಿದ್ದಾರೆ. ನಾವು ರೈತರನ್ನ, ಯಾಕೆಂದರೆ ಯಾರನ್ನೂ ಕೂಡ ಒಕ್ಕಲೆ ಬರ್ಸ್ಬಾರ್ದು, ಅವ್ರನ್ನ ವಿಶ್ವಾಸಕ್ಕೆ ತೊಗೊಂಡು ಕೆಲಸ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಇವತ್ತು ನವಲೆ ಕೆರೆ ಇರ್ಬೋದು, ಕಂತಕೆರೆ ಕಡೆಯಿಂದ ಮತ್ತೆ ಬೋರನ ಕಣಿವೆಗೆ ಹೋಗುವಂಥ ನಾಲೆ ಇರ್ಬೋದು, ಇದೆಲ್ಲದನ್ನು ಕೂಡ ಇನ್ನು ಕೆಲವು 3 ತಿಂಗಳಲ್ಲಿ ಅದೆಲ್ಲದನ್ನು ಕೂಡ ಕೆಲಸ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೇವೆ. ರೈತರು ಒಂದು ದೊಡ್ಡ ಮನ್ಸು ಮಾಡಿ ಜಾಗ ಬಿಟ್ಕೊಟ್ರೆ ಇವತ್ತೇ ನೀರು ಹೋಗೋದ್ರೊಳಗೆ ಕೊನೆಗೆ ಅದನ್ನು ಕೂಡ ಒಂದು ಸತಿ ಹರಿಸಿ ನೋಡೇ ಬಿಡ್ಬೋದು. ಅದನ್ನು ರೈತರೊಂದು ದೊಡ್ಡ ಮನ್ಸು ಮಾಡಬೇಕಾಗ್ತದೆ. ಬಿಟ್ಟರೆ ಖಂಡಿತ ದುಡ್ಡಿದೆ. ನಾವೀಗಾಗಲೇ ಇಲಾಖೆಯಲ್ಲಿ MD ಅವರು 15 ಕೋಟಿ ರೂಪಾಯಿಗಳನ್ನ ಇದಕ್ಕೆ ರಿಸರ್ವ್ ಇಟ್ಟಿದ್ದಾರೆ. ಈಗ ನಾವು ಕೊಟ್ಟಿರ್ತಕ್ಕಂಥ ರೈತರ ದಾಖಲೆಗಳು ಕೊಟ್ಟಿರೋರಿಗೆ ಸುಮಾರು 3 ಕೋಟಿ 3.5 ಕೋಟಿವರೆಗೂ ಅಷ್ಟೇ ಪರಿಹಾರ ಕೊಡಲಿಕ್ಕಾಗಿದೆ. ಇನ್ನು ಮಿಕ್ಕಿದ ಹಣ ಇದೆ, ಹಣದ ಕೊರತೆ ಇಲ್ಲ. ಇಲ್ಲಿ ದಾಖಲೆಗಳನ್ನ ಸರಿಪಡಿಸ್ಕೊಂಡು ಅವರು ಅವರ ಹಣವನ್ನು ತಗೋಬೇಕು ಅಂತ ನಾನು ರೈತರಲ್ಲಿ ವಿನಂತಿ ಮಾಡ್ತೇನೆ. ಅದನ್ನು ತಗೊಳ್ಳೋದು ನಾವು ಜವಾಬ್ದಾರಿ ಇರ್ತೇವೆ. ಅವ್ರ ಹಣಕ್ಕೆ ಅವ್ರಿಗೆ ಏನು ಇಲ್ಲಿ ಮರವಳಿ ಇರ್ಬೋದು, ಲ್ಯಾಂಡ್ ಅಕ್ವಿಷನ್ ಪ್ರೋಸೆಸ್ ಇರುತ್ತೆ, ಅದೆಲ್ಲದಕ್ಕೂ ಕೂಡ ನಾವು ಸಹಕಾರ ಮಾಡ್ತೇವೆ. ಅವರು ದೊಡ್ಡ ಮನ್ಸು ಮಾಡಿ ರೈತರು ಈಗ ನಾವು ಮೊನ್ನೆ ಗ್ಯಾರೆಹಳ್ಳಿಗೆ ಹೋಗಿದ್ವಿ. ಹಿಂಗೆ ಬಂದಂಥ ಸಂದರ್ಭದಲ್ಲಿ ಗ್ಯಾರೆಹಳ್ಳಿಗೆ ಹೋದಾಗ ಗ್ಯಾರೆಹಳ್ಳಿ ಗ್ರಾಮದವರೆಲ್ಲರೂ ಸೇರಿ ನಮಗೊಂದು ರಸ್ತೆ ಮಾಡಿಕೊಡಿ, ನಾವು ಈ ಜಾಗ ಬಿಡ್ತೀವಿ ಅಂದರು. ಖಂಡಿತ ಆ ರಸ್ತೆ 10 ದಿನಗಳಲ್ಲೇ ಅವ್ರಿಗೆ ರಸ್ತೆಯನ್ನು ಮಾಡಿಸ್ಕೊಟ್ಟು ಅವರೆಲ್ಲರೂ ಕೂಡ ಖುಷಿಯಿಂದ ಇವತ್ತು ಜಾಗವನ್ನು ಬಿಟ್ಟಿದ್ದಾರೆ. ಅವರೆಲ್ಲರಿಗೂ ಕೂಡ ಎಲ್ಲರ ಪರವಾಗಿ ಕೂಡ ಕೃತಜ್ಞತೆಯನ್ನು ಸಲ್ಲಿಸ್ತೇನೆ. ಅದೇ ರೀತಿ ಎಲ್ಲೆಲ್ಲಿ ಒಂದು 2-3 ಕಡೆ ಒಂದು ಸ್ವಲ್ಪ ಸಮಸ್ಯೆ ಇದೆ, ಆ ರೈತರು ಕೂತ್ಕೊಂಡು ನಮ್ಮ ಜೊತೆ ಚರ್ಚೆ ಮಾಡಲಿ, ನಾವೇ ಬರ್ತೇವೆ, ಕೂತ್ಕೊಂಡು ಚರ್ಚೆ ಮಾಡಿ ಜಾಗವನ್ನೊಂದು ಬಿಟ್ಕೊಟ್ರೆ ಶೀಘ್ರವಾಗಿ ಅದನ್ನು ಕೂಡ ಕೆಲಸ ಮಾಡಿ ಈ ಸಲ ನೀರು ಹೋಗ್ತಾ ಇರೋ ಸಂದರ್ಭದಲ್ಲೇ ಅದನ್ನು ಕೂಡ ಒಂದು ಟ್ರಯಲ್ ನೋಡ್ಬೋದು ಅಂತಕ್ಕಂಥದ್ದು ನನ್ನ ಒಂದು ಕಾಳಜಿ ಅಂತ ಹೇಳಲಿಕ್ಕೆ ಬಯಸ್ತೇನೆ.
42 ಕ್ಯೂಸೆಕ್ಸು ತಗೊಳ್ಳೋ ಹಂಗೆ ವಿನ್ಯಾಸ ಮಾಡಿದ್ದೀವಿ. ಈಗ ಇದು ಹೆಚ್ಚು ಕಮ್ಮಿ 6,500 ಮೀಟ್ರ್ ಉದ್ದ ಇದೆ, 6.5 ಕಿಲೋಮೀಟ್ರ್ ಉದ್ದ ಇದೆ ಪ್ರಥಮ ಹಂತದಲ್ಲಿ ಮೇನ್ ಫೀಡರ್ ಕೆನಾಲು. ಇದು 142 ಕ್ಯೂಸೆಕ್ಸ್ ತಗೊಳುತ್ತೆ. ಇಲ್ಲಿ ನಾವು ಇದರಲ್ಲಿ ಸುಮಾರು ಸಾಹೇಬ್ರು ಹೇಳ್ದಂಗೆ ಡೀಪ್ ಕಟ್ಗಳು ಸುಮಾರು ಇದ್ದಾವೆ, ಸಾಯಿಲ್ ಸರಿ ಇಲ್ಲ. ಪ್ರತಿ ವರ್ಷ ಇದು ಹೂಳು ತುಂಬ್ಕೊತಾ ಇತ್ತು. ಹೆಚ್ಚು ಕಡಿಮೆ ಈ ಸಲ 3 ಮೀಟ್ರ್ ನೀರು ಮಣ್ಣು ಹೂಳು ತುಂಬ್ಕೊಂಡಿತ್ತು.
ಅದರಲ್ಲಿ ನಾವು ಮುಖ್ಯವಾಗಿ ನಮ್ಮ ರಘುಪತಿ ಮತ್ತು ಪ್ರಸನ್ನ ಕಾಂಟ್ರಾಕ್ಟ್ರ್ ಅವರಿಗೆ ನಾವು ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕೆಂದರೆ ನಮ್ಮ MLA ಸಾಹೇಬರು ಮತ್ತು ನಾನು ಹೇಳಿದಾಗ ಅವರು ಇಮಿಡಿಯೇಟಾಗಿ ಸ್ಪಂದಿಸಿ ಹೆಚ್ಚು ಕಮ್ಮಿ ಹಗಲು ರಾತ್ರಿ ಒಂದು 8-10 ಮಿಷಿನರಿ ಇಟ್ಕೊಂಡು ಕೆಲಸ ಮಾಡಿದ್ದಾರೆ.
ಸ್ಪಂದಿಸಿ ಕೆಲಸ
ಇಷ್ಟು ತ್ವರಿತವಾಗಿ ಮಾಡಿ ಇವತ್ತು ನೀರೇನಾದ್ರು ಹೋಗ್ಲಿಕ್ಕೆ ಕಾರಣ ಅಂತಂತಂದರೆ ಹೆಚ್ಚು ಕಮ್ಮಿ ನಾವು ಅವ್ರನ್ನೆಲ್ಲ ಅಭಿನಂದಿಸಬೇಕು. ಸೊ ಇದು ಮುಖ್ಯವಾಗಿ ಈಗ ಸಾಹೇಬ್ರು ಹೇಳ್ದಂಗೆ ಸೋಮಣ್ಣ ಸಾಹೇಬರು ಅವ್ರ ಗಮನಕ್ಕೆ ತಗೊಬಂದರು. ತಗೊಬಂದಾದ್ಮೇಲೆ ಈಗ 150 ಕೋಟಿದು ಏನು ಓಪನ್ ಟ್ರಫ್ ಇದೆ, ಕಟ್ ಆ್ಯಂಡ್ ಕವರ್ ಇದೆ, ಅದನ್ನು ನಾವು ಪ್ರಸ್ತಾವನೆ ಈಗಾಗಲೇ ಸಲ್ಲಿಸಿದ್ದೀವಿ. ಅದು ಸ್ಟೇಟ್ ಗೌರ್ಮೆಂಟಿಂದ ಸೆಂಟ್ರಲ್ ಗೌರ್ಮೆಂಟಿಗೆ ಹೋಗಿ ಅನುಮೋದನೆ ಆಗಿ ಬಂದ ಮೇಲೆ ಈ ಕಾರ್ಯವನ್ನು ಕೈಗೊಳ್ಳಬೇಕಾಗತ್ತೆ. ಅದು ಮಾಡ್ದಲೇ ಇದ್ದರೆ ಪ್ರತಿ ವರ್ಷ ನಾವು ಸಿಲ್ಟ್ ತುಂಬ್ಕೊಳ್ತಲೇ ಇರುತ್ತೆ, ತೆಗಿಯೋದೇ ಒಂದು ದೊಡ್ಡ ಪ್ರಾಬ್ಲಮ್ ಆಗುತ್ತೆ.
ಸರ್
ಹೆಚ್ಚು ಕಮ್ಮಿ 1 ಕೋಟಿ ರೂಪಾಯಿಯಷ್ಟು ನಮಗೆ ಹಣ ಬೇಕಾಗುತ್ತೆ. 1ರಿಂದ 1.25 ಕೋಟಿ ಪ್ರತಿ ವರ್ಷ ನಾವು ತೆಗಿಬೇಕಾಗುತ್ತೆ. ಇದು ಭಾಳ ಕಷ್ಟದ ಕೆಲಸ. ಸಿಲ್ಟನ್ನು ಪ್ರತಿ ವರ್ಷ 1-1.25 ಕೋಟಿ ತೆಗಿಬೇಕು ಅಂತಂದರೆ ಸರ್ಕಾರದಿಂದಲೂ ಅನುದಾನ ಸಿಗೋದಿಲ್ಲ. ಹಾಗಾಗಿ MLA ಸಾಹೇಬ್ರಿಗೆ ಇದ್ರದ್ದು ಅರಿವು ಚೆನ್ನಾಗಿದೆ, ಅವ್ರು ಮಾತಾಡಿದ್ದಾರೆ. ಕೊಡಿಸ್ಕೊಟ್ರೆ ಇದನ್ನು ಈ ಮುಂದಿನ ವರ್ಷದಲ್ಲೇ ಕಾಮಗಾರಿ ತಗೊಂಡು ಸರಾಗವಾಗಿ ನೀರು ಹರಿದು ಆ ಕಡೆ ಹಾಲ್ಕುರಿಕೆ ಶಾಖೆ ಕಾಲುವೆ ಇರ್ಬೋದು ಅಥವಾ ಚಿಕ್ಕನಾಯಕನಹಳ್ಳಿ ಶಾಖಾ ಕಾಲುವೆ ಮೂಲಕ ನೀರು ಹರಿಸಿ ಸಂಬಂಧಪಟ್ಟ ಕೆರೆಗಳಿಗೆ ನಾವು ತುಂಬಿಸೋದಕ್ಕೆ ಪ್ರಯತ್ನವನ್ನು ನಾವು ಮಾಡ್ತೀವಿ. ಇಲ್ಲ, 142 ಕ್ಯೂಸೆಕ್ಸು ಈಗಿದೆ, ಬಟ್ 142 ಕ್ಯೂಸೆಕ್ಸನ್ನು ಕೂಡ ನಾವು ಇದಕ್ಕೆ ಹರ್ಸೋಕ್ಕಾಗೋದಿಲ್ಲ ಕೆರೆಗೆ, ನಾಲೆ ಕಂಪ್ಲೀಟ್ ಆಗಿಲ್ಲ. ಅಲ್ಲ, ಅಲ್ಲಿ ಹೋಗ್ಬೇಕು ಅಂತಂದರೆ ನಾವು ಇವತ್ತೊಂದು 60-70 ಕ್ಯೂಸೆಕ್ಸಿಂದ ಹಿಡಿದು 100 ಕ್ಯೂಸೆಕ್ಸ್ವರೆಗೂ 60-70 ಕ್ಯೂಸೆಕ್ಸ್ ಮಾತ್ರ ನಾವು ನೀರು ಹರ್ಸೋಕ್ಕೆ ಸಾಧ್ಯ. ಯಾಕೆ ಅಂತಂದರೆ ಎಲ್ಲ ಹಾಲ್ಕುರಿಕೆ ಬ್ರಾಂಚ್ ಕೆನಾಲು ಆಗಿಲ್ಲ. ಯಾವುದಕ್ಕೆ ಅಲ್ಲ, ಬೋರ್ನ ಕಣಿವೆ ಅಂತಂದರೆ ಈಗ ಮೊದಲು ಸಾಸಲು ಕೆರೆ ತುಂಬಬೇಕು, ಸಾಸಲು ಕೆರೆ, ಶೆಟ್ಟಿಹಳ್ಳಿ, ತಿಮ್ರಾಪುರ ಕೆರೆ ಇವೆಲ್ಲ ತುಂಬ್ಕೊಂಡು ನಿರಂತರವಾಗಿ ನಾವು ಮೂರು ತಿಂಗಳು ಹೆಚ್ಚು ಕಡಿಮೆ ನೀರು ಜನವರಿವರೆಗೂ ನೀರು ಹರಿಸ್ತೀವಿ.
ನಿರಂತರವಾಗಿ 3 ತಿಂಗಳು.
3ರಿಂದ 4 ತಿಂಗಳವರೆಗೂ ನೀರು ಹರಿಸ್ತೀವಿ. ತುಂಬ್ಕೊಂಡು ತುಂಬ್ಕೊಂಡು ಅದು ಬೋರ್ನ ಕಣಿವೆ ಹೋಗೋ ಅಷ್ಟೊತ್ತಿಗೆ ಸುಮಾರು ಒಂದು 2 ತಿಂಗಳು ಬೇಕಾಗುತ್ತೆ ನಮಗೆ.
ಎಲ್ಲ ಅರ್ಧ ಕೆರೆ ಇದೆ ಈ ಸಲ ಸ್ವಲ್ಪ ಫಾಸ್ಟ್
ಹೌದು,
ಮಳೆ ಬಿದ್ರೆ ಇನ್ನು ಬೇಗ ಹರಿಯುತ್ತೆ.
ಹೋಗುತ್ತೆ.
ಕೆರೆ ಕೆರೆ ಅರ್ಧ ಭಾಗ ತುಂಡ.
ಮಳೆ ಬಿದ್ದು ಕೆರೆ ತುಂಬ್ಕೊಂಡ್ರೆ ಇನ್ನೂ ಬೇಗ ಆಗುತ್ತೆ.
ಬೇಗ ಮಳೆ ನಾವಲ್ಲ ಸರ್.
ಒಟ್ಟಿನಲ್ಲಿ ಇದು ನಿಲ್ಲೋದಿಲ್ಲ, ಕಂಟಿನ್ಯೂಸ್ ಆಗಿ 3ರಿಂದ 4 ತಿಂಗಳು ನಾವು ನೀರನ್ನು ಹರಿಸ್ತೀವಿ. ಈಗ ಹೆಚ್ಚು ಕಮ್ಮಿ 100 ಕ್ಯೂಸೆಕ್ ನೀರು, ನೂರಲ್ಲ, ಇಲ್ಲಿ 100 ಕ್ಯೂಸೆಕ್ಸ್ ಈಗ ಹರಿತಾ ಇದೆ, ಅಲ್ಲಿ ಹೋಗೋ ಅಷ್ಟೊತ್ತಿಗೆ ಒಂದು 60 ಕ್ಯೂಸೆಕ್ಸು 70 ಕ್ಯೂಸೆಕ್ಸ್ ಆಗುತ್ತೆ ಅಷ್ಟೆ.
ಹಾಕಿದ್ದೀನಿ, MP ಅವ್ರ ಲೆಟ್ರ್ ಹಾಕ್ದೆ.
ಈಗ ನೀರ್ ಹರ್ದೈತಲ್ಲ, ಶೀತ ಎಳ್ಕೊಳುತ್ತೆ ಮಳೆ.
ಓಕೆ, thank you ಎಲ್ರಿಗೂ.
ಇಲ್ಲೊಂದು ಫೋಟೋ ಹೊಡ್ಸೋಣ.